Hello friends, welcome to Life with Navyasiri. ಜೀವನ ಸಂಚಿಕೆಗಳು. ಸುಖದ ಗುಲಾಮಗಿರಿಗಿಂತ ಬಡತನದ ಸ್ವಾತಂತ್ರ್ಯವೇ ಲೇಸು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇನ್ನು ಯಾರ್ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ದಿನ ಹೇಗಿತ್ತು ಅಂತ.
ಸೊ ಅರ್ಲಿ ಮಾರ್ನಿಂಗು ಬೆಳಗ್ಗೆ ಬಂದು ನಾನು ಒಂದು ಮರದ ಹತ್ರ ಬಂದು ನಿಂತ್ಕೋತೀನಿ, ಕ್ಯಾಬ್ ಅಲ್ಲಿಗೆ ಬರೋದ್ರಿಂದ. ಸೊ ಕ್ಯಾಬ್ ಪಿಕಪ್ ಪಾಯಿಂಟ್ ಇದು. ಸೊ ಅವತ್ತು ಮರ ಎಲ್ಲ ರೆಂಬೆ ಕೊಂಬೆಗಳನ್ನೆಲ್ಲ ಕಡಿದ್ಬಿಟ್ಟಿದ್ರು. ಸೊ ನೋಡೋದಕ್ಕೇ ಒಂಥರ ಬೇಜಾರಾಯಿತು. ದಿನ ಅಲ್ಲಿ ನೆರಳಿರ್ತಾ ಇತ್ತು, ತಣ್ಣನೆ ಗಾಳಿ ಬೀಸ್ತಾ ಇತ್ತು. ಸೊ ಮುಂದೆ ಚಿಗುರ್ಬೋದು ಅನ್ಸುತ್ತೆ ಚಿಗುರೋ ಕಾಲ ಬಂದಾಗ. ಬಟ್ ಇವತ್ತು ಕಡ್ದಿರೋದು ನೋಡಿ ತುಂಬಾ ಬೇಜಾರಾಯಿತು. ಸೊ ಇಲ್ಲಿ ಡ್ರಾಪ್ ಮಧ್ಯಾಹ್ನ ಬಂದಾಗಂತೂ ತುಂಬಾ ಬಿಸಿಲಿರುತ್ತೆ. ಸೊ ಅವಾಗಂತೂ ತುಂಬಾ ತಣ್ಣನೆ ಗಾಳಿ ಬೀಸ್ತಾ ಇತ್ತು, ತುಂಬಾ ಚೆನ್ನಾಗಿರ್ತಾ ಇತ್ತು. ಸೊ ಹೇಗೆ ಕ್ಯಾಬ್ ಬಂತು, ಕ್ಯಾಬಲ್ಲಿ ಆಫೀಸಿಗೆ 7:30 7:30ಗೆ ನಮಗೆ ರೀಚ್ ಆಗಿದ್ದು, 6:30ಗೆ ಪಿಕಪ್ ಇರುತ್ತೆ. ಸೊ 6:30ಗೆ ಕ್ಯಾಬ್ ಹತ್ಕೊಂಡು ಆಫೀಸಿಗೆ ಹೋಗ್ತಾ ಇದ್ದೀನಿ. ಸೊ ಕ್ಯಾಬಲ್ಲಿ ಒಂಥರ ರೆಸ್ಟು, ಪೀಸ್ಫುಲ್ಲಾಗಿ ಸ್ವಲ್ಪ ನಿದ್ದೆ ಮಾಡಿಕೊಂಡು ಹಾಗೆ ಅಕ್ಕಪಕ್ಕ. ಇನ್ನೊಂದು ಸುಭಾಷಿತ, ಒಳ್ಳೆಯದನ್ನು ಕೂಡಿಸಿಕೋ, ಕೆಟ್ಟದ್ದನ್ನು ಕಳೆದುಕೋ, ಪ್ರೀತಿಯನ್ನು ಬೆಳೆಸಿಕೋ, ಜೀವನವನ್ನು ರೂಪಿಸಿಕೋ ಅಂತ ಹೇಳ್ತಾ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ಯಾವಾಗಲೂ ಶತ್ರುಗಳನ್ನು ಗೆಲ್ಲುವುದಕ್ಕಿಂತ ಅವರೊಡನೆ ಅನುಸರಿಸಿಕೊಂಡು ಹೋಗುವುದೇ ಒಳಿತು. ಅಂದರೆ ಏನಪ್ಪ ಅಂತಂದರೆ, ಸೊ ಯಾವಾಗಲೂ ಜೀವನದಲ್ಲಿ ಕಲಿತಾನೇ ಇರಬೇಕು, ಸಾಯೋವರೆಗೂ ಕಲಿಯೋದಿದ್ದೇ ಇರುತ್ತೆ. ಯಾವಾಗ ಕಲಿಯೋದು ನಾವು ಸ್ಟಾಪ್ ಮಾಡ್ತೀವೋ ಲರ್ನಿಂಗ್ ಪ್ರೋಸೆಸ್ಸು, ಅಲ್ಲಿಗೆ ನಮ್ಮದು ಜೀವನ ಎಂಡಾಯಿತು ಅಂತ ಅರ್ಥ. ಸೊ ಇದನ್ನು ಈ ಥರ ರಾಮಕೃಷ್ಣ ಪರಮಹಂಸದು ಬುಕ್ಕಲ್ಲಿ ಓದಿದಾಗ ಇತ್ತು. ಸೊ ಇದೇ ಥರ ಎಷ್ಟೊಂದು ಪಂಚತಂತ್ರದಲ್ಲಿ ಚಾಣಕ್ಯ ಹೇಳ್ತಾರೆ, ಅಧ್ಯಯನದಿಂದ ವಿನಯವು, ವಿನಯದಿಂದ ಜನಾನುರಾಗವು ಉಂಟಾಗುತ್ತದೆ, ಜನಾನುರಾಗದಿಂದ ಏನು ತಾನೇ ಆಗೋದು ಅಂತ ಹೇಳ್ತಾ. ಅಂದರೆ ಜನ ಆಫೀಸಿಗೆ ರೀಚ್ ಆದೆ. ನಾನು ಯಾವಾಗಲೂ ಸ್ಟೆಪ್ಸ್ನ ಯೂಸ್ ಮಾಡಿಕೊಂಡು ಕೆಳಗೆ ಬರ್ತೀನಿ. ಸೊ ಸ್ವಲ್ಪ ಈಗಾದರೂ ನಮ್ಮದು ಕ್ಯಾಲೋರೀಸ್ ಬರ್ನ್ ಆಗಿ ಎಕ್ಸಸೈಸ್ ಆಗಲಿ ಅಂತ. ಯಾವಾಗಲೂ ಕುತ್ಕೊಂಡು ಕೆಲಸ ಮಾಡಿ ಮಾಡಿ ಬ್ಯಾಕ್ ಪೇನ್ ಬಂದ್ಬಿಟ್ಟಿರುತ್ತೆ. ಸೊ ನಡೆಯೋದು ಓಡಾಡೋದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಈ ಥರ ಮಾಡೋದು ಒಂದು ಎಕ್ಸಸೈಸ್ ಅಂತ ಅಂದ್ಕೋತೀನಿ. ಅದ್ರ ಜೊತೆಯಲ್ಲಿ ಸಾಯಂಕಾಲ ಬಂದು ಕಾಫಿ ಬ್ರೇಕ್ ತೊಗೊಂಡಿದ್ದೀನಿ. ಇವತ್ತೇನಿತ್ತಪ್ಪ ಆಫೀಸಲ್ಲಿ ಒಂದು ವಾಲಂಟಿಯರಿಂಗ್ ಪ್ರೋಗ್ರಾಮ್ ಇತ್ತು. ಸೊ ಒಂದು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ಬಿಟ್ಟು ನಾವು ಪೇಂಟಿಂಗ್ ಮಾಡೋ ಒಂದು ಇದಿತ್ತು. ನಾನು ವಾಲಂಟಿಯರ್ ಆಗಿ ಜಾಯಿನ್ ಆಗಿದ್ದೆ. ಇವತ್ತು ಒಂದು ವಾಲಂಟಿಯರ್ ಪ್ರೋಗ್ರಾಮ್ ಅಟೆಂಡ್ ಮಾಡೋಣ ಅಂತ ಆಫೀಸಿಂದನೇ ಒಂದು ಕ್ಯಾಬ್ ಅಂದರೆ ಎಲ್ಲನೂ ಕರ್ಕೊಂಡೋಗಿ ಆ ಗೌರ್ಮೆಂಟ್ ಸ್ಕೂಲ್ ಹತ್ರ ಕರ್ಕೊಂಡೋಗ್ಬಿಟ್ರು. ಸೊ ಆಫೀಸಿಂದ ಒಂದು 15 ಕಿಲೋಮೀಟರ್ಸ್ ಅಂದರೆ 15 ಕಿಲೋಮೀಟ್ರ್ ದೂರದಲ್ಲಿತ್ತು. ಹೋಗಿ ಅಲ್ಲಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ ಇವಾಗ. ಸೊ ನಮಗೆ ವಾಲಂಟಿಯರಿಂಗ್ ಟೀ ಶರ್ಟ್ಸ್ ಕೊಟ್ಟಿರ್ತಾರೆ, ರೆಡ್ ಕಲರ್ ಟೀ ಶರ್ಟು. ಅದು ಏನೇ ಒಂದು ಪ್ರೋಗ್ರಾಮಿಗೆ ಏನಾದರೂ ನಮಗೆ ಕರ್ಕೊಂಡು ಹೋಗ್ತಾರೆ ವಾಲಂಟಿಯರ್ ಆಗಿ.
ಶುಕ್ರವಾರ ಇಲ್ಲಾಂದರೆ ವರ್ಷದಲ್ಲಿ 2ರಿಂದ 3 ಇಲ್ಲಾಂದರೆ 4 ವಾಲಂಟಿಯರಿಂಗ್ ಪ್ರೋಗ್ರಾಮ್ಸ್ ಇರುತ್ತೆ. ನಾವು ರಿಜಿಸ್ಟ್ರ್ ಮಾಡಿಕೊಂಡು ಅದೊಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ಗೌರ್ಮೆಂಟ್ ಸ್ಕೂಲಿಗೆ ಹೋಗಿ ಗೌರ್ಮೆಂಟ್ ಸ್ಕೂಲ್ ಶಾಲೆ ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಅವ್ರ ಗೋಡೆಗಳ ಮೇಲೆಲ್ಲ ಪೇಂಟ್ ಮಾಡೋ ಒಂದು ಇದು ಒಂದು ಕಾರ್ಯಕ್ರಮ, ವಾಲಂಟಿಯರಿಂಗ್ ಪ್ರೋಗ್ರಾಮು. ಇದೊಂಥರ ಚೆನ್ನಾಗಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಒಂದು ಪೇಂಟಿಂಗ್ ಒಂದು ಒಳ್ಳೆ ನಮಗೆ ಖುಷಿ ಕೊಡತ್ತೆ, ಒಂದು ನಮ್ಮ ಭಾವನೆಗಳನ್ನು ಅರಳಿಸುತ್ತೆ ಅದು. ಮತ್ತು ಯಾವುದೇ ಒಂದು ಬೇಜಾರು ದುಃಖಗಳಿದ್ರೂ ಅದು ನಮ್ಮನ್ನು ದೂರ ಮಾಡುತ್ತೆ. ಸೊ ಪೇಂಟಿಂಗ್ ಫಸ್ಟೇ ನಾವು ಹೋದವಾಗ ಆಲ್ರೆಡಿ ಅಲ್ಲಿ ಎಲ್ಲ ಅಂದರೆ ಸ್ಕೆಚಸ್ ಎಲ್ಲ ಹಾಕಿದ್ರು, ಬಾರ್ಡರ್ಸ್ ಎಲ್ಲ. ಸೊ ಅದ್ರ ಮೇಲೆ ಹೇಳಿದರು ಈ ಈ ಕಲರ್ಗೆ ಇದು, ಅಂದರೆ ಈ ಒಂದು ಚಿತ್ರಕ್ಕೆ ಈ ಒಂದು ಕಲರ್ ಹಾಕಬೇಕು ಅಂತ ಅಲ್ಲಿ ಮಾರ್ಕ್ ಮಾಡಿದರು. ಸೊ ನಾವು ಪೇಂಟ್ಗಳನ್ನ ತಗೊಂಡು ನಿಧಾನವಾಗಿ ಎಲ್ಲ ಪೇಂಟ್ ಮಾಡ್ತಾ ಬಂದ್ವಿ. ಸೊ ಇದೊಂದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಅವತ್ತಿನ ದಿನ. ಎಲ್ಲ ಪೇಂಟ್ ಮಾಡಿಬಿಟ್ಟು ನಾವು, ಅಂದರೆ 4 ಅವರ್ಸ್ ಇತ್ತು ಅದು ಪ್ರೋಗ್ರಾಮ್. 4 ಅವರ್ಸ್ ಪೇಂಟ್ ಮಾಡಿಬಿಟ್ಟು ನಮಗೆ ಮತ್ತೆ 7:30ಗೆ ಬಂದಿದ್ದು ಆಫೀಸಿಗೆ. 8:30ಗೆ ಅಲ್ಲಿ ಆಲ್ಮೋಸ್ಟ್ 8:30ಗೆ ಬಿಟ್ವಿ, 8:30 9ಗೆ ಬಿಟ್ವಿ. ಸೊ 10, 10:30ಗೆ ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. 10:30ಯಿಂದ ಆಲ್ಮೋಸ್ಟ್ 10, 10:30ಯಿಂದ 1 ಓ ಕ್ಲಾಕ್ವರೆಗೂ ಪೇಂಟ್ ಎಲ್ಲ ಮಾಡಿಬಿಟ್ಟು ಆಫೀಸಿಗೆ ರಿಟರ್ನ್ ಮಾಡಿ ಮತ್ತೆ ಮಧ್ಯಾಹ್ನ 2:30 3 ಗಂಟೆವರೆಗೂ ಕೆಲಸ ಮಾಡಿ ಮನೆಗೆ ಬಂದಿದ್ದು. ಸೊ ಹೀಗೆ ಕ್ಯಾಬಲ್ಲಿ ರಿಟರ್ನ್ ಬರ್ತಾಯಿದ್ದೀನಿ. ಎಲ್ಲ ಫ್ರೆಂಡ್ಸ್ಗಳ ಜೊತೆ ಹೋಗಿ ಈ ಥರ ಪೇಂಟ್ ಮಾಡೋದು, ಮತ್ತು ಸ್ಕೂಲ್ಸು ಕಾಲೇಜಸ್ಸಿಗೆ ಹೋಗಿ ಒಂದೊಂದು ಸತಿ ಗೌರ್ಮೆಂಟ್ ಸ್ಕೂಲಿಗೆ ಹೋಗಿ ಟೀಚ್ ಮಾಡೋದು, ಇದೆಲ್ಲ ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಸಂಜೆ ನಾನು ಮಗನ್ನ ಟ್ಯೂಷನಿಗೆ ಬಿಡ್ತೀನಿ, ಒಂದು ಕಮ್ಯುನಿಟಿ ಪ್ರೆಸ್ಟೇಜ್ ಅಪಾರ್ಟ್ಮೆಂಟಲ್ಲಿ. ಸೊ ಅಲ್ಲಿಗೆ ಬಿಡೋಕ್ಕೆ ಬಂದಿದ್ದೀನಿ. ಬಿಟ್ಬಿಟ್ಟು ಅಲ್ಲೇ ಇವತ್ತು ವೆಯ್ಟ್ ಮಾಡಿ ನೆಕ್ಸ್ಟ್ ಅವನನ್ನ ಜೊತೆಯಲ್ಲೇ ಕರ್ಕೊಂಡು ಬರೋಣ ಅಂತ. ಅಲ್ಲಿ ಸ್ವಲ್ಪ ಫ್ರೆಂಡ್ಸ್ ಇದ್ದರು, ಹಾಗೆ ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ಒಂದೆರಡು ಮೂರು ರೌಂಡ್ ವಾಕ್ ಮಾಡಿ ಅಲ್ಲಿ ಸುತ್ತ. ಜಗತ್ತು ಯಾರಿಂದ ಜಯಿಸಲ್ಪಟ್ಟಿತೋ ಮನಸ್ಸನ್ನು ಯಾರು ಗೆದ್ದರೋ ಅವರಿಂದ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ತನ್ನ ಮನಸ್ಸನ್ನು ಗೆಲ್ಲೋದಕ್ಕೆ ಪ್ರಯತ್ನ ಪಡಿ, ಗೆದ್ದರೆ ನಾವು ಏನು ಬೇಕಾದರೂ ಸಾಧಿಸ್ಬೋದು. Bye, see you in next video.